ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತೆಂಟಕ್ಕೆ ಮತ್ತೆ ಶಾಸಕರಾಗಲಿ ಅಂತ ಚಾಲೆಂಜ್ ಕೂಡ ಮಾಡಿದ್ದಾರೆ. ನಾನು ನಿಖಿಲ್ ಅವ್ರಿಗೊಂದು ಪ್ರಶ್ನೆಯನ್ನ ಮಾಡ್ತೀನಿ. ನಿಖಿಲ್ ಅವರೇ, ನಿಮ್ಗೆ ಗೊತ್ತಿಲ್ಲ, ನಾನು ಜೆಡಿಎಸ್ ಪಕ್ಷದಿಂದ ರಾಜಕಾರಣ ಪ್ರವೇಶ ಆಗಲಿಲ್ಲ. ನಾನು ಮೂಲತಃ ಕಾಂಗ್ರೆಸ್ಗ. ಎಂಬತ್ತಾರರಲ್ಲಿ ಕೈ ಸಿಂಬಲ್ ತಗೊಂಡು ಕಾಂಗ್ರೆಸ್ ಪ್ರವೇಶ ಮಾಡಿದಂತವನು ಮಂಡಲ ಪಂಚಾಯತಿಯಿಂದ, ಗ್ರಾಮ ಪಂಚಾಯತಿಯಿಂದ, ಪಿ ಎಲ್ ಡಿ ಬ್ಯಾಂಕ್ ಇಂದ, ತಾಲೂಕ್ ಪಂಚಾಯತಿ ಪ್ರೆಸಿಡೆಂಟ್ ವರೆಗೂ ಕೂಡ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಇಷ್ಟೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಪಡ್ಕೊಂಡಂತವನು. ಗುರುಗಳಾದ ಎ ನಾಗರಾಜ್ ಸಾಹೇಬ್ರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಲಿಲ್ಲ ಅಂತೇಳಿ ನಮ್ಮ ex M L A Nagaraj ಸಾಹೇಬರು ಅವ್ರ ಜೊತೆಲಿದ್ದ ನಾವೆಲ್ಲ ಅಭಿಮಾನಿಗಳು ಕಾಂಗ್ರೆಸ್ ಅನ್ನ ಬಿಡಬೇಕು ಅಂತ ತೀರ್ಮಾನ ತಗೊಂಡಂತ ಒಂದು ಸಂದರ್ಭ.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
J D S ಅನ್ನು ಆಯ್ಕೆ ಮಾಡಿಕೊಂಡ್ವಿ ನಾವು. ಜೆಡಿಎಸ್ ಯಾವ ಪರಿಸ್ಥಿತಿಯಲ್ಲಿತ್ತು ಅಂದ್ರೆ ನಿಖಿಲ್ ಅವ್ರಿಗೆ ಗೊತ್ತಿರಲಿಲ್ಲ. ಸನ್ಮಾನ್ಯ ಎಚ್ ವಿ ದ್ಯಾವರಪ್ಪನವರು ಶಾಸಕರಾದ ಮೇಲೆ ಮತ್ತೆ ಜೆಡಿಎಸ್ ಪೊಸಿಷನ್ ಒಂದು ಸಾವಿರದ ಆರುನೂರು ಓಟ್ ಇತ್ತು. ನಮ್ಮ ನೆಲ್ಲೇಳಿಯಲ್ಲಿ ನಮ್ಮ ಮುಸ್ಲಿಮ್ಸ್ ಜೆಡಿಎಸ್ ಅಭ್ಯರ್ಥಿಯಾಗಿ ಒಂದು ಸಾವಿರದ ಆರುನೂರು ಓಟ್ ತಗೊಂಡಿದ್ದು ನಿಖಿಲ್ ಅವ್ರಿಗೆ ಗೊತ್ತಿರಲಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಜೆಡಿಎಸ್ ಇದ್ದಾಗ ನಾಗರಾಜ್ ಸಾಹೇಬರು ನಾವೆಲ್ಲ ಕಾಂಗ್ರೆಸ್ ಬಿಟ್ಟು ಜೆಡಿಎಸ್ ಸೇರಿದಾಗ ನಾವು ಸೇರೋಷ್ಟರಲ್ಲಿ ಪ್ರಭಾಕರ್ ಅವರಿಗೆ ಜೆಡಿಎಸ್ ನ ಅಭ್ಯರ್ಥಿಯಾಗಿ ಡಿಕ್ಲೇರ್ ಮಾಡಿತ್ತು. ನಾವೆಲ್ಲ ಹೋಗಿ ಬಿಜೆಪಿ ಅಭ್ಯರ್ಥಿ ಕೃಷ್ಣಯ್ಯ ಶೆಟ್ಟರ್ ಮೇಲೆ ಪ್ರಭಾಕರ್ ಅವರ ಅಭ್ಯರ್ಥಿ ಆಗಿದ್ದ ಸಂದರ್ಭದಲ್ಲಿ ನಾವು ಸುಮಾರು ಇಪ್ಪತ್ತೈದು ಸಾವಿರ ಓಟನ್ನ ನಾವು ತಗೊಂಡ ತೀರ್ಮಾನ ನಾಲ್ಕೈದು ದಿವಸದಲ್ಲಿ ಇಪ್ಪತ್ತೈದು ಸಾವಿರ ಓಟನ್ನ ಕೊಡಿಸಿದ್ವಿ ನಾವ್ಯಾರಿಗೆ, ಜೆಡಿಎಸ್ ಅಭ್ಯರ್ಥಿಗೆ. ಅದು ಮುಗಿದ ಮೇಲೆ ಹೆಚ್ಚು ಲೀಡಲ್ಲಿ ಕೃಷ್ಣಯ್ಯ ಶೆಟ್ಟರು ಕ್ಯಾಬಿನೆಟ್ ಮಂತ್ರಿ ಆಗ್ತಾರೆ. ಆದ್ಮೇಲೆ ಒಂದು ವರ್ಷದ ಒಳಗಡೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತದೆ. ನಿಖಿಲ್ ಅವರೇ, ಜೆಡಿಎಸ್ ಸಿಂಬಲ್ ಅಲ್ಲಿ ಅರ್ಜಿ ಹಾಕಕ್ಕೆ ಯಾರು ಮುಂದೆ ಬರಲಿಲ್ಲ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ಗೆ Malur ವಿಧಾನಸಭಾ ಕ್ಷೇತ್ರದಿಂದ. ಆ ಸಂದರ್ಭದಲ್ಲಿ ಟೇಕಲ್ ಕ್ಷೇತ್ರದಿಂದ ನನ್ನ ಶ್ರೀಮತಿ ರತ್ನಮ್ಮ ನಂಜೇಗೌಡರನ್ನ ಜೆಡಿಎಸ್ ಅಭ್ಯರ್ಥಿ ಮಾಡಿ Malur ತಾಲೂಕಲ್ಲಿ ಒಂದೇ ಒಂದು ಅಭ್ಯರ್ಥಿಯನ್ನ ಗೆಲ್ಸ್ಕೊಟ್ಟಂತಹದ್ದು ನಿಮ್ಮ ಸಿಂಬಲ್ ಹೆಸರು ಹೇಳ್ಕೊಂಡಲ್ಲ, ನಮ್ಮ ವೈಯಕ್ತಿಕವಾದ ವರ್ಸಸ್ ಮೇಲೆ ಆ ಜೆಡಿಎಸ್ ಸಿಂಬಲ್ ತಗೊಂಡ್ರು ಕೂಡ ನನ್ನ ಶ್ರೀಮತಿಯನ್ನು ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಮೆಂಬರ್ ಮಾಡಿದ್ದು. Malur ತಾಲೂಕಲ್ಲಿ ಒಂದು ಜಿಲ್ಲಾ ಪಂಚಾಯತಿ ಮೆಂಬರ್ ಜೆಡಿಎಸ್ ಸಿಂಬಲ್ ಗೆದ್ರು ಕೂಡ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಇಪ್ಪತ್ತು ತಿಂಗಳು ಕೆಲಸ ಮಾಡಿದ್ದು.
ಅದಾದ್ಮೇಲೆ ವಿಧಾನಸಭೆ ಚುನಾವಣೆ ಬರ್ತದೆ. ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿ ಒಂದು ಮೆಂಬರ್ ಗೆದ್ದು ಅಧ್ಯಕ್ಷ ಆದ್ಮೇಲೆ, ಜಿಲ್ಲಾ ಪಂಚಾಯತಿ ಆದ್ಮೇಲೆ ಎಂ ಎಲ್ ಎ ಎಲೆಕ್ಷನ್ ಬರ್ತದೆ. ಎಂ ಎಲ್ ಎ ಎಲೆಕ್ಷನ್ ಬಂದಾಗ ನಾನು ಕುಮಾರಣ್ಣವ್ರಿಗೊಂದು ಮಾತು ಕೊಟ್ಟಿದ್ದೆ, ನನ್ನ Malur ತಾಲೂಕಿಂದ ಜೆಡಿಎಸ್ನ ಶಾಸಕರು ಗೆಲ್ಲಿಸ್ಕೊಳ್ಳ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ ನಾನು. ಆ ಸಂದರ್ಭದಲ್ಲಿ ಕುಮಾರಣ್ಣವರು ಒಂದು ಮಾತು ಹೇಳ್ತಾರೆ, ನೆನಪು ಮಾಡ್ಕೋಬೇಕಾಗ್ತದೆ. ಏ ಬ್ರದರ್, ನೀನೇ ಅಭ್ಯರ್ಥಿ ಆಗಬೇಕು ಅಂತ ಹೇಳ್ತಾರೆ ನನಗೆ ಅವತ್ತು. ಆಗ ನಾನು ಕೃಷ್ಣ ಸೀಟು ಐವತ್ಮೂರು ಸಾವಿರ ಲೀಡು, ಟೋಟಲ್ ಪುರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲ್ಲ ಅವ್ರದೇ ಇದೆ. ನಾನು ಒಂದೇ ಒಂದು ಜಿಲ್ಲಾ ಪಂಚಾಯತ್ ಗೆದ್ದಿದ್ದೇವೆ, ನನ್ನ ಕೈಯಲ್ಲಿ ಆಗೋದಿಲ್ಲ, ನನ್ನ ನಾನು ಹೇಳಿದವರು ಟಿಕೆಟ್ ಕೊಟ್ರೆ ಒಬ್ಬ ಎಂ ಎಲ್ ಎ ಗೆಲ್ಸ್ಕೊಡ್ತೀನಿ ಅಂತ ಕುಮಾರಣ್ಣವ್ರಿಗೆ ಮಾತು ಕೊಟ್ಟೆ. ಆವಾಗ ಕೋಡಹಳ್ಳಿ ಮಂಜುನಾಥ್ ಗೌಡರನ್ನ ಹೊಸಕೋಟೆಯಲ್ಲಿ ಬಿಜೆಪಿ ಅವರು, ಅವರ ಕುಟುಂಬ, ಆದ್ರೆ ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ಇಲ್ಲಿ ಜೆ ಡಿ ಎಸ್ ಅಂತ ಡಿಕ್ಲೇರ್ ಮಾಡಿಸಿ ಕುಮಾರಣ್ಣನ ಒಪ್ಪಿಸ್ಕೊಂಡು ಜೆ ಡಿ ಎಸ್ ಸಿಂಬಲ್ ಕೊಡಿಸಿ ಕೋಲಾರ ಜಿಲ್ಲೆಯಲ್ಲಿ ಒಂದೇ ಒಂದು ಜೆ ಡಿ ಎಸ್ ಶಾಸಕ ಗೆಲ್ಸ್ಕೊಟ್ಟಿದ್ದು ಈ Malur ತಾಲೂಕು. ನಾನು ಮತ್ತೆ ನಮ್ಮ ಟೀಮ್ Malur ತಾಲೂಕಿಗೆ. ನಿಖಿಲ್ ಅವ್ರಿಗೆ ಗೊತ್ತಿಲ್ಲ, ಜೆ ಡಿ ಎಸ್ ಇತಿಹಾಸ ಹೇಳ್ತಾ ಇದ್ದೀನಿ ನಿಖಿಲ್ ಅವರೇ, Malur ತಾಲೂಕು ಇತಿಹಾಸ ಹೇಳ್ತಾ ಇದ್ದೀನಿ. ಒಂದು ಎಂ ಎಲ್ ಎ ಗೆಲ್ಸ್ಕೊಟ್ಟಿವಿ. ಅದಾದಮೇಲೆ Local body M L C election ಬರ್ತದೆ. Local body M L C ಬಂದಾಗ local body M L C ನನಗೆ ಅಂತೇಳಿ ಕುಮಾರ್ ಅವರನ್ನು ಕುಮಾರಣ್ಣವರು ಮತ್ತೆ ಆಗಿನ ಶಾಸಕರು ಮಾಡಿದಂತ ನಾವು ಮಾಡಿರುವಂತ ಮಂಜುನಾಥ್ ಗೌಡರು ಕೂಡ ಹೇಳಿರ್ತಾರೆ. ಆದ್ರೆ local body M L C ಬಂದಾಗ ಮನೋಹರ್ ಕೊಟ್ಬಿಡ್ತಾರೆ. ನನಗೆ ಕೊಟ್ಟಂತ ಮಾತನ್ನ ಮನೋಹರ್ ಕೊಟ್ಬಿಡ್ತಾರೆ. ಮನೋಹರ್ ಕೊಟ್ಟಾಗ ನಾನೇನ್ ಮಾಡ್ತೀನಿ, ಪಾರ್ಟಿ ಬಿಡಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ನಾನು ಇಂಡಿಪೆಂಡೆಂಟ್ ಲೋಕಲ್ ಬಾಡಿಗೆ ಅರ್ಜಿ ಹಾಕಿರ್ತೀನಿ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ನೆನಪು ಮಾಡ್ತೀನಿ ನಾನು. ಅರ್ಜಿ ಹಾಕಿದ್ರೆ ಎಂಟುವರೆಗೆ ಕುಮಾರಣ್ಣವರು, ನಮ್ಮ ಅವ್ರ ಬಾಂಧವ್ಯ ತುಂಬಾ ಚೆನ್ನಾಗಿತ್ತು, ನಮ್ಮ ಮನೆಗೆ ಬರ್ತಾರೆ. ಕೊಮ್ಮನಹಳ್ಳಿ ನಮ್ಮ ಮಲ್ಲಿಗೆ ಬೆಂಗಳೂರಿಂದ ನಮ್ಮ ಮನೆಗೆ ಬರ್ತಾರೆ. ನಮ್ಮ ಮನೆಗೆ ಬಂದು ತಿಂಡಿ ತಿನ್ಕೊಂಡು ಹನ್ನೆರಡುವರೆ ಹನ್ನೆರಡು ಗಂಟೆವರೆಗೂ ಮನೆಯಲ್ಲಿದ್ದು ನನ್ನ ಜೊತೆಲಿ ಕರ್ಕೊಂಡೋಗಿ ಡಿ ಸಿ ಆಫೀಸಲ್ಲಿ ವಾಪಸ್ ತೆಗೆಸಿದ್ರು. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ವಾಪಸ್ ತೆಗೆದೆ. ವಾಪಸ್ ತೆಗೆದ ಮೇಲೆ ಮನೋಹರ್ ಅವರು ಎಂ ಎಲ್ ಸಿ ಆಗಕ್ಕೆ ಅವಕಾಶ ಸಿಕ್ತು. ಅದು ಕೂಡ ನೆನಪು ಮಾಡ್ತೀನಿ. ಜಿಲ್ಲೆಯಲ್ಲಿ ಒಬ್ಬ ಎಂ ಎಲ್ ಎ ಗೆಲ್ಸ್ಕೊಟ್ಟೆ. ಅವತ್ತು ನಾನು ಇಂಡಿಪೆಂಡೆಂಟ್ ವಾಪಸ್ ತೆಗೆದಿದ್ದರಿಂದ J D S M L C ಗೆತ್ತು. ಅದಾದ್ಮೇಲೆ ಇನ್ನು ಮುಂದೆ ಹೋಗಿ ನೀವು ಭಾಷಣ ಮಾಡುವಾಗ ಮಾತಾಡ್ತಾ ಇದ್ದಿದ್ದು.